ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವಿವತ್ತು ತೋರಿಸ್ತಕ್ಕಂಥ ವಿಷಯ ಬಂದು ಕೆಳದಿ ಸಂಸ್ಥಾನದ ಹಿರಿಯ ವೆಂಕಟಪ್ಪ ನಾಯಕರವರ 400 ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಸುಂದರವಾದ ಕೊಳ. ಇದು ಬಂದು ಶಿವಮೊಗ್ಗ ಡಿಸ್ಟಿಕ್ಕಿನ ಸಾಗರ ತಾಲೂಕಿನ ಅನಂತಪುರದಲ್ಲಿದೆ. ಈ ಕೊಳದ ಹೆಸರು ಬಂದು champakasarasi ಅಂತ. ಈ ಹೆಸರು ಬರಲಿಕ್ಕೆ ಕಾರಣಗಳು 2ರಿಂದ 3 ಕಾರಣಗಳಿದೆ. ಕೆಲವೊಂದು ಪುಸ್ತಕಗಳಲ್ಲಿ ಕೆಲವೊಂದು ರೀತಿಯಲ್ಲಿ ಇದೆ. ಆದರೆ ನಾವು ನೋಡಿರುವಂಥ ವಿಚಾರದಲ್ಲಿ ಬಂದಾಗ ಇದೊಂದು ಪ್ರೀತಿಯ ಸಂಕೇತ ಅಂತಲೂ ಹೇಳ್ತಾರೆ. ಮತ್ತೆ ಹಾಗೆ ಇನ್ನೊಂದು ಕಡೆಯಿಂದ ಹೇಳೋದಾದ್ರೆ 400 ವರ್ಷಗಳ ಹಿಂದೆ ಇಲ್ಲಿ ಅತಿ ಹೆಚ್ಚುವಾಗಿ ಈ ಸಂಪಿಗೆ ಹೂಗಳನ್ನು ಬೆಳೆಯುತ್ತಿದ್ರು. ಆದ್ರಿಂದ ಸಂಪಿಗೆಯನ್ನ ಚಂಪಕ ಅಂತ ಕರೀತಾರೆ. ಸೊ ಹಾಗಾಗೋಸ್ಕರ ಸಂಪಿಗೆ ಕೊಳ ಅಂತ ಕರೆಯೋದ್ರಿಂದ champakasarasi ಅಂತ ಕರೀಲಿಕ್ಕೆ ಕಾರಣ ಆಯಿತು ಅಂತಲೂ ಇದೆ. ಹಾಗೆ ಇನ್ನೊಂದಿಷ್ಟು ಐತಿಹಾಸಿಕ ಉಲ್ಲೇಖಗಳನ್ನು ನೋಡೋದು ಅಂತ ಆದ್ರೆ ಇದರ ಹಿಂದೆ ಒಂದು ದೊಡ್ಡ ಪ್ರೇಮದ ಸ್ಟೋರಿನೇ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ ಸ್ಟೋರಿ ಹೇಳೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡೋ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಕೆಳದಿ ಸಂಸ್ಥಾನದ ಮಹಾರಾಜರು ಯಾರು ಇರ್ತಾರೆ ಅವಾಗ ಹಿರಿಯ ವೆಂಕಟಪ್ಪ ನಾಯಕರು ಅವ್ರೇನ್ ಮಾಡ್ತಾರೆ, ಅನಂತಪುರದ ರಸ್ತೆ ಮೇಲಿಂದನೇ ಅವರು ಕವಲೆದುರ್ಗಕ್ಕೆ ಕುದುರೆ ಮೇಲೆ ಸಂಚಾರ ಮಾಡ್ತಿರ್ತಾರೆ. ಆವಾಗ ಅನಂತಪುರ ಗ್ರಾಮದಲ್ಲಿ ಒಂದು ಮನೆ ಮುಂದೆ ಪ್ರತಿದಿನ ಒಂದು ಸುಂದರವಾದ ರಂಗೋಲಿಯನ್ನ ನೋಡ್ತಾ ಇರ್ತಾರೆ ಅವರು. ಹಾಗೆ ಪ್ರತಿದಿನ ಹೋಗುವಾಗ ಒಂದು ದಿನ ಆ ರಂಗೋಲಿಯನ್ನು ಬಿಡಿಸ್ತಾ ಇರುವಂತ ಒಬ್ಬ ಯುವತಿಯನ್ನು ನೋಡ್ತಾರೆ. ಯುವತಿಯನ್ನು ನೋಡಿ ಮಹಾರಾಜರು ಮನಸ್ಸೋತು ಬಿಡ್ತಾರೆ. ನಂತರ ಆ ಹುಡುಗಿ ಯಾರು ಏನು ಎಂದು ಅದ್ರ ಬಗ್ಗೆ ವಿಚಾರಿಸಿದವಾಗ ಅವಳ ಹೆಸರು ಚಂಪಕ ಅಂತ ತಿಳಿದು ಬರುತ್ತೆ. ಅವಳ ಸೌಂದರ್ಯಕ್ಕೆ ಮಹಾರಾಜರು ಸಂಪೂರ್ಣ ಮನಸ್ಸೋತೋಗಿರ್ತಾರೆ. ಅದಾದ ನಂತರ ಮಹಾರಾಜರು ಸಾಂಪ್ರದಾಯಿಕವಾಗಿ ಆ ಹುಡುಗಿಯನ್ನು ಮದುವೆನೂ ಆಗ್ತಾರೆ. ಮದುವೆ ನಂತರ ಮಹಾರಾಜರದ್ದು ಜೀವನ ತುಂಬಾ ಚೆನ್ನಾಗೇ ಇರುತ್ತೆ ಕೂಡ. ಜನರು ಒಪ್ಲಿಕ್ಕೆ ತಯಾರಿರಲ್ಲ. ಅವಳು ಕೀಳು ವರ್ಗದ ಜಾತಿ ಎಂದು ಜನ ಪರಿಗಣಿಸ್ತಿದ್ರು, ಮತ್ತೆ ರಾಣಿಯಾಗಿ ಒಪ್ತಾ ಇರಲಿಲ್ಲ. ಇದರಿಂದ ಮನಸ್ಸೋತ ರಾಣಿ ಏನ್ ಮಾಡ್ತಾಳೆ, ಚಂಪಕ ತನ್ನಿಂದ ತನ್ನ ಗಂಡನಿಗೆ ಬರೀ ತುಂಬಾ ಅವಮಾನಗಳಾಗ್ತಾ ಇದ್ದಾವೆ. ವಯಸ್ಸಲ್ಲೂ ಕೂಡ ಅವರು ದೊಡ್ಡವರು, ನಾವು ಚಿಕ್ಕವರು, ನಮ್ಮಿಬ್ಬರ ಮಧ್ಯೆ ಪ್ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಪ್ರೀತಿಯಲ್ಲಿ ಅಂತರ ಇಲ್ಲ, ವಯಸ್ಸಿನಲ್ಲಿ ಅಂತರ ಅಂತೇಳಿ ಜನಗಳು ಯಾಕೆ ಈ ರೀತಿ ಮಾಡ್ತಾರೆ, ಇದರಿಂದ ಅವರಿಗೆ ಅವಮಾನ ಆಗೋದು ಬೇಡ ಅಂತ ಹೇಳಿ ಒಂದು ದಿನ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾಳೆ. ಇದಾದ ನಂತರ ಮನನೊಂದ ಮಹಾರಾಜರು ಸ್ವಲ್ಪ ಸಮಯಗಳ ನಂತರ ಊರಿನಲ್ಲಿ ಅವಳ ನೆನಪಿಗೋಸ್ಕರ, ಅವರ ಪ್ರೀತಿಯು ಎಂದೆಂದೂ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಕೊಳಕ್ಕೆ champakasarasi ಅಂತ ಹೆಸರನ್ನ ಇಡ್ತಾರೆ ಅಂತಲೂ ಹೇಳ್ತಾರೆ. ಈ ಕೊಳಕ್ಕೆ 400 ವರ್ಷಗಳ ಇತಿಹಾಸ ಆದ್ರೂ ಕೂಡ ಇವತ್ತು ಕೂಡ ತುಂಬಾ ಸುಂದರವಾಗಿದೆ. ಈ ಕೊಳಕ್ಕೆ ಎಂಟ್ರಿ ಆಗ್ಬೇಕಾದ್ರೆ 2 ಆನೆಗಳ ವಿಗ್ರಹಗಳಿದಾವೆ. ಅದಾದ ನಂತರ ಕೆಳಗಡೆ ನೀರು, ಮೇಲ್ಗಡೆ ಹೋಗ್ಲಿಕ್ಕೆ ಒಂದು ಸೇತುವೆ ತರ ಕಲ್ಲಿಂದ ನಿರ್ಮಾಣ ಮಾಡಿದರೆ ಅದರ ಮೇಲೆ ಈಶ್ವರನ ಒಂದು ಲಿಂಗ ಕೂಡ ಇದೆ. ಕೇಳಿದಿರಲ್ಲ ವೀಕ್ಷಕರೇ, ಇದರ ಬಗ್ಗೆ ಮತ್ತೊಂದು ದಿನ ಅದೇ ಜಾಗಕ್ಕೆ ಹೋಗಿ ಸಂಪೂರ್ಣ ಲೈವ್ ಅಲ್ಲಿ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ಕೊಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.